Shabari ಪ್ರಶ್ನೋತ್ತರಗಳು. ವಾಕ್ಯ ಎರಡು, ನಾಚುತಿಹೇ ನೀ ಪೂಜೆಯಿ ನಲುಮೆಯಿಂದ. ಆಯ್ಕೆ ಈ ವಾಕ್ಯವನ್ನು ಪೂತಿ ನರಸಿಂಹಾಚಾರ್ ಅವರು ರಚಿಸಿರುವ ಶಬರಿ ಗೀತನಾಟಕದಿಂದ ಆಯ್ದ ಶಬರಿ ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ತನ್ನಿಂದ ಇನಿದು ಉಪಕಾರವಿಲ್ಲದಿದ್ದರೂ ತನ್ನನ್ನು ಪ್ರೀತಿಯಿಂದ ನೆನೆಯುತ್ತಾ ಹಂಬಲಿಸುತ್ತಿರುವ ವೃದ್ಧೆ ಶಬರಿಯನ್ನು ಕಂಡ ಸಂದರ್ಭದಲ್ಲಿ ರಾಮನು ಲಕ್ಷ್ಮಣನಿಗೆ ಈ ಮಾತನ್ನು ಹೇಳುತ್ತಾನೆ. ರಾಮನ ಮುಖವನ್ನು ಇದುವರೆಗೂ ಒಮ್ಮೆಯೂ ನೋಡದ, ಆತನಿಂದ ಏನು ಉಪಕಾರ ಪಡೆಯದ ಶಬರಿಯು ಆತನನ್ನು ಆದರಿಸಿ ಸತ್ಕರಿಸಿದ ಬಗೆಯಿಂದ ರಾಮನು ವಿಸ್ಮಿತನಾಗಿ ಆಕೆಯ ಭಕ್ತಿ, ಪ್ರೀತಿ, ವಾತ್ಸಲ್ಯಗಳಿಂದ ಸಂಕೋಚಗೊಂಡು ನಾಚುತ್ತಾ ಹೀಗೆ ಹೇಳುತ್ತಾನೆ. ಸ್ವಾರಸ್ಯ: ತನ್ನನ್ನು ಒಮ್ಮೆಯೂ ನೋಡದೆ ನೇರ ಪರಿಚಯವಿಲ್ಲದೆ ಇದ್ದರೂ ಸಹ ಪೂಜ್ಯೆಯಾದ ಶಬರಿಯು ತನ್ನನ್ನು ಪ್ರೀತಿಯಿಂದ ನೆನೆಯುತ್ತಾ ಬರುವಿಕೆಯಾಗಿ ಭಕ್ತಿಯಿಂದ ಹಂಬಲಿಸುತ್ತಾ ಇರುವ ದೃಶ್ಯವನ್ನು ನೋಡಿ ರಾಮನು ಅವಳ ಅನುರಾಗವನ್ನು ಕಂಡು ನಾಚಿದೆನು ಎಂದು ಹೇಳಿರುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ.